ಆ ಥರ ಕಾಳು ಬೆಳೆಯೋದಿಲ್ಲ ಪ್ರತಿಯೊಬ್ಬ ರೈತರು ಕೂಡ. ಇದು ಯಾವುದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ. ಏನೇ ಇದನ್ನ ಯಾವುದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ. ಇಷ್ಟು ಕಾಳನ್ನ ನಾವು ಭೂಮಿ ತಾಯಿಗೆ ಎಸೆದ್ರೆ, ಭೂಮಿ ತಾಯಿಗೆ ಹಾಕಿದ್ರೆ, ಭೂಮಿ ತಾಯಿ ಒಂದು ಕಾಳಲ್ಲಿ ಒಂದು ಇಡಿಯಷ್ಟು ಕಾಳು ಕೊಡ್ತಾಳೆ. ಸೊ ಇದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿದ್ದರೆ ನಾವು ಯಾರು ಕೂಡ ರೈತರು ಉಳ್ಕೋತಾರೆ ಇರಲ್ಲ ಅನಿಸುತ್ತೆ. ಇದನ್ನ ಮಾತ್ರ ಈ ಥರ ರೈತರು ಕೆಲವೊಂದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡದೇ ಇರುವಂಥದ್ದು ಪ್ರಕೃತಿ ಕೊಡುತ್ತೆ. ನೀವು ಹೆಂಗೆ ಸಿಟೀಲಿ ಹೋಗ್ಬಿಟ್ಟು ಚಾಕ್ಲೇಟ್ ಅಂಗಡಿಲಿ ಹೋಗ್ಬಿಟ್ಟು ಚಾಕ್ಲೇಟ್ ತಗೊಂಡು ತಿಂತೀರ ಗೊತ್ತಾ? ಆ ಚಾಕ್ಲೇಟ್ ತೊಗೊಂಡಾಗ ಈ ಥರ ಚಾಕ್ಲೇಟ್ ತೊಗೋತೀರ ಅಂದ್ಕೊಳ್ಳಿ, ಆ ಚಾಕ್ಲೇಟ್ ಒಳಗಡೆ ಮೇಲ್ಗಡೆ ಕವರ್ ಬಿಡಿಸ್ತಿರಲ್ಲ. ಸೊ ನಾವು ಹಂಗೇನೆ ನೋಡಿ, ಈ ಥರ ಇದನ್ನ ಬಿಡಿಸ್ಬೇಕು ಕಾಳನ್ನ. ಈ ಥರ ಒಳಗಡೆ ಕಾಳು ಬಿಡಿಸ್ಕೊಂಡು ತಿನ್ನಬೇಕಾಗಿರೋದು. ಇದೆಲ್ಲ ಹಳ್ಳಿ ಮಕ್ಕಳಿಗೆ, ಹಳ್ಳೀಲಿ ಇರೋವಂಥವ್ರಿಗೆ ಗೊತ್ತಿರುತ್ತೆ. ಸಿಟಿಲಿರೋರಿಗೆ ಏನೂ ಗೊತ್ತಿರಲ್ಲ. ಅವ್ರಿಗೇನಪ್ಪ ರೈತರು ರೈಟ್ ಮಾಡಿಬಿಡ್ತಾರೆ, ಇಷ್ಟೊಂದು ಕಾಳು ರೇಟ್ ಜಾಸ್ತಿ ಆಗಿದೆ ಅಂತ. ಸೊ ನೋಡಿ, ಇದೆಲ್ಲ ನಾವು ಬಿಡಿಸ್ಬೇಕು. ಬಿಡಿಸಿ ಇದನ್ನ ಒಂದು ಕಡೆ ಹಾಕಿ ಮಳೆಯಲ್ಲಿ ಮಳೆ ನಿಂತ್ಬಿಟ್ರೆ, ಉಂತ್ಬಿಟ್ರೆ ಕಾಳು ಮೊಳಕೆ ಬಂದ್ಬಿಡ್ತವೆ. ಸೊ ಅದಕ್ಕಿಂತ ಮುಂಚೆ ಬಿಸಿಲಿದ್ದಂಗೆ ಕುಯ್ಬೇಕು, ಕಾಳು ಬಂದಾಗ್ಲೇ ಅದನ್ನು ಒಂದು ಕಡೆ ಹಾಕಬೇಕು. ಅದು ಹಾಕಿ ಎಲ್ಲ ಒಣಗಿಸಿ ಕಾಳು ಬಿಡಿಸಿ ಸಂತೆಗೆ ಹೋಗುವಾಗ ತೊಗೊಂಬರ್ಬೇಕು. ಅವ್ರೇನು ಮಾಡ್ತಾರೆ, ಸಂತೆಯವ್ರು ಮಧ್ಯವರ್ತಿಗಳು ತೊಗೊಂಡು ಬೇರೆ ರೇಟಿಗೆ ಮಾಡ್ತಾರೆ. ಅಷ್ಟೇ ವ್ಯತ್ಯಾಸ, ತಿಳ್ಕೊಳ್ಳಿ.